ಚಿಕ್ಕಬಳ್ಳಾಪುರ ತಾಲೂಕಿನ ಕಂಗಾನಹಳ್ಳಿ ಗ್ರಾಮದಲ್ಲಿ ಮೊದಲ ಬಾರಿಗೆ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ. ಒಂದೇ ಗ್ರಾಮದ 3 ತಂಡಗಳು ಕ್ರಿಕೆಟ್ ಟೂರ್ನಮೆಂಟಲ್ಲಿ ಭಾಗವಹಿಸಿ ಯುವಕರು ಒಗ್ಗಟ್ಟು ಪ್ರದರ್ಶನ ಮಾಡಿದ್ದು ವಿಶೇಷವಾಗಿತ್ತು. ಸ್ಥಳೀಯ ಮುಖಂಡರ ಸಹಕಾರದಿಂದ ಟೂರ್ನಮೆಂಟ್ ಆಯೋಜನೆ ಮಾಡಿದ್ದು, ಯುವ ಮುಖಂಡ ಎಸ್ಎಂ ಜಗದೀಶ್ ಕ್ರೀಡಾಪಟುಗಳಿಗೆ ನಲಪಾಡ್ ಭಾವಚಿತ್ರವಿರುವ ಟೋಪಿಗಳನ್ನು ವಿತರಿಸಿ ಬಿಸಿಲಿನಲ್ಲಿ ಕ್ರಿಕೆಟ್ ಆಟವಾಡುತ್ತಿದ್ದ ಕ್ರೀಡಾಪಟುಗಳಿಗೆ ನೆರವಾದರು. ಒಟ್ಟಾರೆ ಹಳ್ಳಿಗಳಲ್ಲಿಯೂ ಕ್ರೀಡೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡುತ್ತಿದ್ದು, ಆನ್ಲೈನ್ ಕ್ರೀಡೆಗಳನ್ನು ಆಡುವ ಬದಲು ಫೀಲ್ಡ್ಗಿಳಿದು ಆಟವಾಡೋದ್ರಿಂದ ದೇಹದ ಆರೋಗ್ಯ ಸೇರಿದಂತೆ ಫಿಟ್ನೆಸ್ ಕೂಡ ಕಾಪಾಡಿಕೊಳ್ಳಬಹುದು.
ನನ್ನ ಹೆಸರು ಮೋಹನ್ ಅಂತ. ನಮ್ಮದು ಕಂಗನಹಳ್ಳಿ ಗ್ರಾಮ. ನಾವು ಕಂಗನಹಳ್ಳಿ ಗ್ರಾಮದಲ್ಲಿ ಫಸ್ಟ್ ಟೈಮು ಕ್ರಿಕೆಟ್ ಆಯೋಜನೆ ಮಾಡಿದ್ದೀವಿ. ನಮ್ಮ ಊರಲ್ಲಿ 3 ಜನ 3 ಟೀಮ್ ಮಾಡ್ಕೊಂಡಿದ್ದೀವಿ. ಎಲ್ಲ ಕೇವಲ ಬರೀ ನಮ್ಮೂರ ಹುಡುಗ ಎಲ್ಲ ಯುವಕರು ಮತ್ತು ಮಾಡ್ತಾಯಿದ್ದೀವಿ, ಆಡ್ತಾಯಿದ್ದೀವಿ. ಇದರಲ್ಲಿ ಎಲ್ಲ ಹುಡುಗರು ಇತ್ತೀಚೆಗೆ ಎಲ್ಲ ಮೊಬೈಲಿಂದ ಇರ್ಬೋದು, ಬೇರೆ ಬೇರೆ ಆನ್ಲೈನ್ ಗೇಮಲ್ಲಿ ಇರ್ತಾರೆ. ನಾವು ಹಳ್ಳಿ ಪ್ರತಿಭೆಗಳಲ್ಲಿ ಮುಂದೆ ತರೋಣ ಅಂತ ಈ ಬೇಸಿಗೆಯಿಂದ ಎಲ್ಲ ಇದು ಆಯೋಜನೆ ಮಾಡ್ಕೊಂಡಿದ್ದೀವಿ. ಈಗ ನಮ್ಮೂರಲ್ಲಿ 3 ಟೀಮ್ಗಳಿಂದನೂ ಎಲ್ಲ ನಮ್ಮ ಸ್ಥಳೀಯ ಹುಡುಗರೆಲ್ಲ ಇದು ಮಾಡಿದ್ದಾರೆ. ನಮ್ಮ ಸ್ಥಳೀಯ ಮುಖಂಡರೆಲ್ಲ ಸಹಾಯ ಮಾಡಿದ್ದಾರೆ. ಈ ಕ್ರಿಕೆಟ್ ಆಯೋಜನೆ ಮಾಡಿದಾಗ ನಾವು ಕೇಳಿದಾಗ ಎಲ್ಲರೂ ಸಹ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಅದೇ ರೀತಿ ಈ ಬಿಸಿಲಿಂದ ನಮ್ಮ ಇವರು ಜಗದೀಶ್ ಅಣ್ಣಂಗೆ ಹೇಳಿದ್ವಿ, ಅಣ್ಣ ಈ ಥರ ಮಾಡ್ತಾಯಿದ್ದೀವಿ, ನಿಮ್ಮ ಕಡೆಯಿಂದ ಹೆಲ್ಪ್ ಆಗುತ್ತೆ ಏನಾದರೂ ಅಂತ. ಅವ್ರು ಇದ್ಕೊಂಡು ನಮ್ಮ ಯೂತ್ ಕಾಂಗ್ರೆಸ್ಸಿಂದ ನಲಪಾಡವರು ಕಡೆಯಿಂದ ಕ್ಯಾಪೆಲ್ಲ ಅರೇಂಜ್ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಮುಖಂಡರು ಇದ್ಕೊಂಡು ಊರಲ್ಲಿ ಅವರೆಲ್ಲ ತುಂಬ ಸಹಾಯ ಮಾಡಿದ್ದಾರೆ. ಈ ನಮ್ಮದು ಸ್ಥಳೀಯವಾಗಿ ಎಲ್ಲ ಇದು ತೊಗೊಂಡು ಈಗ ನಮ್ಮ ಗ್ರಾಮ ಮಟ್ಟದ ಮಾಡ್ತಿದ್ದೀವಿ. ನೆಕ್ಸ್ಟ್ ಈಗ ತಾಲೂಕು ಮಟ್ಟದಲ್ಲಿ ಆಡುವಂಥ ಕ್ರೀಡೆಗಳು ನಾವು ಸ್ಪಾಟ್ ಮಾಡ್ತೀವಿ. ಮತ್ತು ಅದೇ ರೀತಿ ಜಿಲ್ಲಾ ಮಟ್ಟಕ್ಕೆ ಆಗಲಿ, ಆಮೇಲೆ ಹುಡುಗರಿಗೆ ತುಂಬ ಉತ್ಸಾಹ ಇದೆ. ಎಲ್ಲರೂ ವಾಲಂಟಿಯರ್ಗೆ ಬಂದಿರೋದನ್ನೇ, ಯಾರೂ ಫೋರ್ಸ್ಫುಲ್ ಏನಿಲ್ಲ, ಎಲ್ಲ ಇವರು ಚೆನ್ನಾಗಿ ಆಡ್ತಿದ್ದಾರೆ.